ನನ್ನ ಮಾಧ್ಯಮ ಮಿತ್ರರಿಗೆ ಮತ್ತು ಟಿವಿ ಮಾಧ್ಯಮದವರಿಗೆ ಛಾಯಾಗ್ರಾಹಕರಿಗೆ ಗೆಳೆಯರಿಗೆ ಸ್ನೇಹಿತರಿಗೆ ಮತ್ತು ಚಂದನವನದ ಪ್ರತಿಯೊಬ್ಬ ಗೆಳೆಯನಿಗೂ ನಮಸ್ಕಾರ ನಾನು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನನಗೆ ಒಂದು ಹೆಮ್ಮೆಯ ವಿಷಯ ಯಾಕೆ ಅಂತಂದ್ರೆ ನನ್ನ ಸ್ನೇಹಿತರು ಶ್ಯಾಮ್ ಶಶಿ ಬಿಜಿ ಮತ್ತು ಶರಣ್ ಅವರು ಮೊದಲನೇದಾಗಿ ಮೊದಲನೇ ವರ್ಷ ಶುರು ಮಾಡಿದಾಗ ಒಂದು ಕಲಾವಿದರ ಸಂಘದಲ್ಲಿ ಶುರು ಮಾಡಿದ್ರು ಚಂದನವಾದ ಚಂದನವನ ಕ್ರಿಟಿಕ್ಸ್ ಅವಾರ್ಡ್ ಅಂತ ಆಗ ಬಂದು ಭೇಟಿ ಆಗಿದ್ರು ಒಂದು ಸಣ್ಣದಾಗಲ್ಲ ಅವರ ಒಂದು ಪ್ರೀತಿಯ ಒಂದು ಹೆಮ್ಮೆಯ ಒಂದು ಕಾರ್ಯಕ್ರಮ ಮಾಡಿದ್ರು ಅಲ್ಲಿಂದ ಇವತ್ತು ಇಲ್ಲಿವರೆಗೂ ಒಂದು ಐದು ವರ್ಷ ನಡೆದು ಬಂದ ದಾರಿ ನೋಡಿದ್ರೆ ಒಂದು ಪ್ರತಿಯೊಬ್ಬ ಯುವಕರಿಗೆ ಯುವ ಪ್ರತಿಭೆಗೆ ಯುವ ನಿರ್ದೇಶಕರಿಗೆ ನಟರಿಗೆ ನಟಿಯರಿಗೆ ಇಡೀ ಒಂದು ಚಿತ್ರರಂಗಕ್ಕೆ ಒಂದು ಸ್ಫೂರ್ತಿ ಆಗಿದ್ದಾರೆ ಯಾಕೆ ಅಂತಂದ್ರೆ ಒಬ್ಬ ನಿರ್ದೇಶಕನಾಗಿ ನಾನು ಮಾತಾಡಬಲ್ಲೆ ಮತ್ತು ಪ್ರತಿಯೊಬ್ಬ ಯುವ ನಟರಿಗೆ ಒಂದು ಪ್ರಶಸ್ತಿ ಬಂದಾಗ ಅವರಿಗೆ ಎಷ್ಟು ಒಂದು ಆ ಒಂದು ಸ್ಪರ್ಶ ನೀಡುತ್ತೆ ಒಂದು ಸ್ಫೂರ್ತಿ ನೀಡುತ್ತೆ ಒಂದು ಕಿಡಿ ಹಚ್ಚುತ್ತೆ ಅಂತಂದ್ರೆ ಅದು ಎಲ್ಲರಿಗೂ ಗೊತ್ತಿದೆ ನಮ್ಮೆಲ್ಲರಿಗೂ ಆ ಒಂದು ಪ್ರತಿಭೆಯನ್ನ ಆ ಒಂದು ನಟನೆಯನ್ನ ಒಂದು ಸಿನಿಮಾನ ಒಂದು ರೆಕಗ್ನೈಸ್ ಮಾಡಿ ಒಂದು ಪತ್ರಕರ್ತರ ತಂಡ ಅದು ಹಿರಿಯ ಪತ್ರಕರ್ತರು ಅಂತ ಹೇಳ್ಬೋದು ಯಾಕಂತಂದ್ರೆ ಅವರ ವಿಮರ್ಶೆಗಳು ಇವತ್ತು ಈ ಶ್ಯಾಮ್ ಪ್ರಸಾದ್ ಇರಬಹುದು ನಮ್ಮ ಶರಣ್ ಇರ್ಬೋದು ವಿಜಯ್ ಇರ್ಬೋದು ಮತ್ತು ಶಶಿ ಅವರ ಒಂದು ವಿಮರ್ಶೆಗಳು ಇವತ್ತು ನಮ್ಮ ಚಿತ್ರರಂಗನ ಒಂದು ಇವತ್ತಿನ ಮಟ್ಟಕ್ಕೆ ಪ್ರತಿ ಒಬ್ರು ಭಾರತದ ಪ್ರತಿಯೊಬ್ಬರು ನಮ್ಮ ಕನ್ನಡ ಕಡೆ ನೋಡ್ತಾ ಇರೋದು ಅಂತಂದ್ರೆ ನಮ್ಮ ಎಲ್ಲಾ ಪತ್ರಕರ್ತರ ಒಂದು ವಿಶೇಷವಾಗಿ ಈ ನಾಲ್ಕು ಜನದ ಒಂದು ವಿಮರ್ಶೆ ಅಂತ ಹೇಳ್ಬೋದು ಯಾಕಂದ್ರೆ ನಾನು ವೈಯಕ್ತಿಕವಾಗಿ ಪ್ರತಿಯೊಂದು ಸಿನಿಮಾದ ವಿಮರ್ಶೆ ಅಷ್ಟೇ ಅಲ್ಲ ಅವರು ಮತ್ತು ನಾನು ಒಬ್ಬ ನಿರ್ದೇಶಕನಾಗಿ ಡೆವಲಪ್ ಆಗೋದಕ್ಕೂ ಇವರೆಲ್ಲ ಹೆಲ್ಪ್ ನನಗೆ ಮತ್ತು ಅವರೆಲ್ಲ ಸೇರಿ ಇವತ್ತು ಈ ನಾಲ್ಕು ಜನನು ಒಂದು ಕ್ರಿಟಿಕ್ಸ್ ಅವಾರ್ಡ್ ಕೊಡ್ತಾ ಇದ್ದಾಗ ಒಂದು ಬೆನ್ನು ತಟ್ಟಿದಾಗ ಒಂದು ರೆಕಗ್ನೈಸ್ ಮಾಡಿದಾಗ ಅವ್ರಿಗೆ ಎಷ್ಟು ಒಂದು ಸ್ಫೂರ್ತಿ ನೀಡುತ್ತೆ ಅವ್ರಿಗೊಂದು ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಕೆಲಸ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅವರಿಗೆ ಒಂದು ಬೆಂಬಲ ನೀಡುತ್ತೆ ಅಂತಂದ್ರೆ ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಯಾವ ಮಟ್ಟಕ್ಕೆ ಬೆಳೆದಿರೋದು ಅದು ಒಂದು ವಿಶೇಷವಾದ ಒಂದು ನಿಮಗೆ ಒಂದು ಬಿಂಬ ಪ್ರತಿಬಿಂಬ ಅಂತ ಹೇಳ್ಬೋದು ಇವತ್ತು ನಾನಿಲ್ಲಿ ಬಂದಿರೋದು ನನ್ನ ಹೆಮ್ಮೆಯ ವಿಷಯ ಒಂದು ಆ ಪ್ರಶಸ್ತಿಯವನ್ನ ಇವತ್ತು ತೋರಿಸ್ತಾರೆ ಇರೋದು ನಿಮ್ಮೆಲ್ಲರಿಗೂ ಇವತ್ತು ಒಂದು ರಿಲೀಸ್ ಮಾಡೋದು ನನಗೆ ಒಂದು ಖುಷಿ ಕೊಟ್ಟಿದೆ ಇನ್ನು ಹೆಚ್ಚು ಯುವ ಪ್ರತಿಭಿಗಳನ್ನ ಬೆಳೆಸ್ತಾ ಇದೆ ಶ್ಯಾಮ್ ಶಶಿ ಮತ್ತು ಶರಣ್ ಮತ್ತು ನನ್ನ ಸ್ನೇಹಿತರು ಶರಣ್ ಹುಲ್ಲೂರು ಅಂತ ಹೇಳ್ಬೇಕು ಅವ್ರು ಹಿರಿಯ ಸಾಹಿತಿ ಕೂಡ ಈಗ ಮತ್ತು ವಿಜಯ್ ಅವರು ಅಷ್ಟೇ ನಾಲ್ಕು ಜನಕ್ಕೆ ಇನ್ನೂ ಹೆಚ್ಚು ಬೆಳೀತಾ ಇರಲಿ ನಾನು ನನ್ನ ಕಡೆಯಿಂದ ಏನಾಗುತ್ತೋ ಸಹಾಯ ನಾನು ಒಂದು ಅಳಿಲು ಸೇವೆ ಮಾಡಬಲ್ಲೆ ಅಷ್ಟೇ ಮತ್ತು ಆದ್ರೆ ಇವತ್ತು ಸರ್ಕಾರನೇ ಕೈ ಜೋಡಿಸಿರೋದು ದಿನೇಶ್ ಗುಂಡೂರಾವ್ ಅವರಿಗೆ ದಿನೇಶ್ ಗುಂಡೂರಾವ್ ಅವರಿಗೆ ಮತ್ತು ಇಡೀ ಸರ್ಕಾರಕ್ಕೆ ನಾನು ಧನ್ಯವಾದ ಹೇಳಬೇಕು ಯಾಕೆ ಅಂತಂದ್ರೆ ಅವರು ಇವತ್ತು ಇವ್ರ ಜೊತೆ ಕೈ ಜೋಡಿಸಿರೋದು ಟೂರಿಸಂ ಅವರು ಮತ್ತು ನಮ್ಮ ಅಲಯನ್ಸ್ ಅವರು ಮತ್ತು ಕಾವೇರಿ ಹಾಸ್ಪಿಟಲ್ ಅವರು ಇವರೆಲ್ಲ ಕೈ ಜೋಡಿಸಿರೋದು ಅವ್ರಿಗೆ ದೊಡ್ಡ ಶಕ್ತಿಯಾಗಿ ಇವತ್ತು ಬಂದಿದ್ದಾರೆ ಈ ನಾಲ್ಕು ಸ್ಪಾನ್ಸರ್ಸ್ ಮತ್ತು ದೊಡ್ಡ ದೊಡ್ಡ ಸ್ಪಾನ್ಸರ್ಸ್ಗಳು ಸೇರ್ಕೊಂಡಿದ್ದಾರೆ ಇವತ್ತು ಬೆಂಬಲ ನೀಡ್ತಾ ನೀವು ಅಷ್ಟೇ ಒಂದು ಕನ್ನಡ ಚಿತ್ರಂಗ ಅಷ್ಟೇ ಅಲ್ಲ ಸರ್ ಇಡೀ ಕರ್ನಾಟಕಕ್ಕೆ ಒಂದು ಸೇವೆ ಮಾಡ್ತಾ ಇದೀರಾ ಯಾಕೆಂದ್ರೆ ಹೆಚ್ಚು ಪ್ರತಿಭೆಗಳು ಬೆಳೆಯೋದಕ್ಕೆ ನೀವು ಒಂದು ಅವಕಾಶ ಮಾಡಿಕೊಡ್ತಾ ಇದೀರ ಮತ್ತು ಒಂದು ದೊಡ್ಡ ದೊಡ್ಡ ಒಂದು ವಿಶೇಷವಾದ ಒಂದು ಸಂಗತಿ ಅಂದ್ರೆ ಈ ಒಂದು ವರ್ಷದ ಒಂದು ವಿಶೇಷ ಅಂತಂದ್ರೆ ಅವಾರ್ಡ್ಸ್ ನ ಒಂದು ವಿಶೇಷ ಒಂದು ಅಂಗಾಂಗಗಳನ್ನು ನಾವು ಕೊಡೋ ನಾವು ಒಬ್ಬ ಒಂದು ಜೀವ ಒಂದು ಜೀವ ಎಂಟು ಜೀವವನ್ನ ಉಳಿಸ್ಕೊಳ್ಳೋದು ಶಕ್ತಿ ನಮ್ಗಿದೆ ಅನ್ನಿದ್ದು ಇವತ್ತು ಇಡೀ ಕರ್ನಾಟಕಕ್ಕೆ ಗೊತ್ತಾಗುತ್ತೆ ಚಂದನವನ್ನ ಕ್ರಿಟಿಕ್ಸ್ ಅವಾರ್ಡ್ಸ್ ಇಂದ ಯಾಕಂತಂದ್ರೆ ಅವ್ರು ಕೈ ಜೋಡಿಸಿ ಇವತ್ತು ಆ ತರದೊಂದು ವಿಶೇಷವಾದ ಒಂದು ಅಹ್ ಯೋಜನೆಯನ್ನ ಇವ್ರ ಜೊತೆ ಸೇರಿಸಿರೋದು ನಮ್ಗೆ ಖುಷಿ ಕೊಟ್ಟಿದೆ ಮತ್ತು ನಮ್ಮ ಅಕ್ಕ ಗೌರಿ ಕೂಡ ಅವಳ ಕಣ್ಣನ್ನ ನೀಡಿದ್ಲು ಇವತ್ತು ಯಾರೋ ಒಬ್ಬರಿಗೆ ಆ ಒಂದು ದೃಷ್ಟಿ ಕಣ್ಣನ್ನ ನೀಡಕ್ ಸಾಧ್ಯ ಆಗಿದೆ ಈ ಒಂದು ಅಂಗಾಂಗಗಳನ್ನ ನೀಡಿ ಮತ್ತು ಹಲವಾರು ಜನ ಇವತ್ತು ಕೊಟ್ಟಿದ್ದಾರೆ ನೀವು ಹೇಳಿದ್ರು ಡಾಕ್ಟರ್ ರಾಜ್ಕುಮಾರ್ ಅವರು ಪುನೀತ್ ರಾಜ್ಕುಮಾರ್ ಅವರು ಗೌರಿ ಲಂಕೇಶ್ ಅವರು ಇವರೆಲ್ಲ ಅವರ ಒಂದು ಅಂಗಾಂಗಗಳನ್ನ ದಾನ ಮಾಡಿ ಇವತ್ತು ಜೀವಗಳನ್ನ ಉಳಿಸಿದ್ದಾರೆ ಇನ್ನೂ ಹೆಚ್ಚು ಇತರ ಜೀವ ಉಳಿಸೋದಕ್ಕೆ ಚಂದ್ರವನ ಕ್ರಿಟಿಕ್ಸ್ ಅವಾರ್ಡ್ ಅಷ್ಟೇ ಅಲ್ಲ ಸರ್ಕಾರ ಅವರು ಕೈ ಜೋಡಿಸಿರೋದು ಮತ್ತು ನೀವು ಅಲಯನ್ಸ್ ಮತ್ತು ಕಾವೇರಿ ಹಾಸ್ಪಿಟಲ್ ಅವರು ಕೈ ಜೋಡಿಸಿರೋದು ಇದಕ್ಕೆ ನಾನು ವಿಶೇಷವಾಗಿ ಧನ್ಯವಾದ ಅಂತ ಹೇಳಬೇಕು ಅವರ ಪರವಾಗಿ ಮತ್ತು ಇಡೀ ಕನ್ನಡ ಚಿತ್ರರಂಗದ ಪರವಾಗಿ ಅಂತ ಹೇಳ್ತಾ ನಿಮ್ಗೆ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಯು ಶಾಮ್ ಐಲ್ ಬಿ ವಿತ್ ಯು ಅಂಡ್ ಆಲ್ ದ ಬೆಸ್ಟ್ ನಿಮ್ಮ ಇಡೀ ಚಿತ್ರರಂಗ ನಿಮ್ಮ ಜೊತೆ ಇದೆ ಇವತ್ತು ಗುಡ್ ಲಕ್ ಟು ಯು ಆಲ್ ದ ಬೆಸ್ಟ್ ಸರ್ ಸರ್ ನಿಮಗೆ ನಿಮಗೆ ಮೊದಲ ಅವಾರ್ಡ್ ಬಂದಾಗ ಏನು ಏನು ಫೀಲ್ ಆಯ್ತು ಸರ್ ಶೇರ್ ಮಾಡ್ಕೋಬಾರ ನನ್ನ ಮೊದಲ ಅವಾರ್ಡ್ ಚಂದನವನ ಅವಾರ್ಡ್ಸ್ ಇಂದ ಅಥವಾ ನನ್ನ ಫಿಲ್ಮ್ ಫೇರ್ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ನನಗಿನ್ನೂ ನನಗೆ ಮೊದಲನೇ ಅವಾರ್ಡ್ ನನ್ನ ತುಂಟಾಟ ಸಿನಿಮಾದಲ್ಲಿ ಬಂತು ತುಂಟಾಟ ಸಿನಿಮಾದಲ್ಲಿ ಅದು ಶೇರ್ ಮಾಡ್ಕೋಬೇಕು ಅಂತಂದ್ರೆ ಆವಾಗ ಅವಾಗ ನಾನು ಸದಾಶಿವ ಶೆಣೈ ಅವ್ರ ಜೊತೆ ಇದ್ದೆ ಸದಾಶಿವ ಶೆಣೈ ಅವರೇ ನನಗೆ ಫೋನ್ ಮಾಡಿ ಈ ತರ ವಿ ನಮ್ಮ ಅವಾರ್ಡ್ಸ್ ನಿಮಗೆ ಬಂದಿದೆ ಬಾಂಬೆಗೆ ಹೋಗ್ಬೇಕಾಗುತ್ತೆ ಅಂತ ಹೇಳಿದ್ರು ಇವತ್ತು ಅವರು ಇದ್ದಾರೆ ಇವತ್ತು ಅವರು ಬೆಳೆದಿದ್ದಾರೆ ಸದಾಶಿವ ಶೆಣೈ ಅವರು ಇವತ್ತು ಆ ನಮ್ಮ ಜೊತೆ ಪತ್ರಕರ್ತರಾಗಿದ್ರು ಆದ್ರೆ ಇವತ್ತು ಹಿ ಗ್ರೋ ನಿನ್ ಟು ಬಿಕಮ್ ಒನ್ ಆಫ್ ದಿ ಬೋರ್ಡ್ ಮೆಂಬರ್ ಬೋರ್ಡ್ ಅಧ್ಯಕ್ಷರಾಗಿ ಅವರು ಬೆಳೆದಿದ್ದಾರೆ ಪ್ರೆಸ್ ಕ್ಲಬ್ ಅಧ್ಯಕ್ಷರಾಗಿ ಆಗಿದ್ದಾರೆ ಇವತ್ತು ನಮ್ಮ ಇದ್ದಾರೆ ಅವ್ರನ್ನು ನನಗೆ ಪ್ರಶಸ್ತಿ ಬಂದಾಗ ಏನಾಯ್ತು ಅಂದ್ರೆ ಶರಣ್ ಬಾಂಬೆಗೆ ಹೋಗ್ಬೇಕಾಗಿತ್ತು ತುಂಟಾಟ ಪ್ರಶಸ್ತಿ ಬಂದಾಗ ಬಾಂಬೆಗೆ ಹೋಗ್ತಾ ಇದ್ದೀನಿ ಅವತ್ತು ಪುನೀತ್ ಅವ್ರಿಗೂ ಪ್ರಶಸ್ತಿ ಬಂದಿತ್ತು ಪುನೀತ್ ರಾಜ್ಕುಮಾರ್ ಅವ್ರಿಗೆ ವಿಶಾಂತಾರಾಮ್ ಅವಾರ್ಡ್ಸ್ ಬೆಸ್ಟ್ ಆಕ್ಟರ್ ಆಗಿ ನನಗೆ ಬೆಸ್ಟ್ ಡೆಡ್ಯೂ ಡೆಬ್ಯೂ ಡೈರೆಕ್ಟರ್ ಆಗಿ ನನಗೆ ಅವ್ರಿಗೆ ಬೆಸ್ಟ್ ಡೆಬ್ಯೂ ಆಕ್ಟರ್ ಆಗಿ ಸೊ ಇಬ್ರು ಫ್ಲೈಟಲ್ಲಿ ಹೋಗ್ಬೇಕಾರೆ ಆ ಒಂದು ಮೆಮೊರಿ ನನ್ನ ಕಣ್ಮುಂದೆ ಇವತ್ತಿಗೂ ಇದೆ ಯಾವ ಥರ ಫ್ಲೈಟ್ ಫ್ಲೈಟಲ್ಲಿ ಕೂತ್ಕೊಂಡ್ವಿ ಅವ್ರಿಗೂ ಫಸ್ಟ್ ಅವಾರ್ಡು ನನಗೂ ಫಸ್ಟ್ ಅವಾರ್ಡ್ ಅವ್ರಿಗೆ ಅಫ್ಕೋರ್ಸ್ ರಾಷ್ಟ್ರ ಪ್ರಶಸ್ತಿ ಬಂದಿತ್ತು ಚೈನ್ ಆರ್ಟಿಸ್ಟ್ ಆಗಿ ಬಟ್ ಆಸ್ ಅನ್ ಆಕ್ಟರ್ ಆ ಫಸ್ಟ್ ಅವಾರ್ಡ್ ಅವ್ರಿಗೆ ಬಾಂಬೆಗೆ ಹೋಗ್ಬೇಕಾದ್ರೆ ನಾವು ಹಂಚ್ಕೊಂಡಿದ್ದ ಆ ಒಂದು ಆ ಒಂದು ಏನಂತಾರೆ ಮೊಮೆಂಟ್ಸ್ ಆ ಒಂದು ಸಂಗತಿ ಆಮೇಲೆ ಆ ಹೋಟ್ಲಲ್ಲಿ ಕೂತ್ಕೊಂಡು ನಾವು ಮಾತಾಡಿದ್ದು ಇಬ್ಗು ನರ್ವಸ್ ಟೆನ್ಷನ್ ಅವಾರ್ಡ್ಸ್ ತಗೊಳ್ಳೋದಕ್ಕೆ ಯಾಕಂದ್ರೆ ದೊಡ್ಡ ದೊಡ್ಡ ಘಟಾನುಘಟಿಗಳಲ್ಲ ಇದ್ರು ಅವಾಗ ಐಶ್ವರ್ಯ ರಾಯಿ ಸಂಜಯ್ ಗಿಲಾ ಬನ್ಸಾಲಿ ಅವರೆಲ್ಲ ಅವ್ರಿಗೆಲ್ಲ ಪ್ರಶಸ್ತಿ ಬಂದ್ತು ನಮ್ ಜೊತೆಗೆ ಸೊ ನಾವು ಪ್ರಶಸ್ತಿ ತಗೊಂಡ್ವಿ ಬರ್ತಾನೋ ಇಬ್ರು ಒಟ್ಟಿಗೆ ಬಂದ್ವಿ ಹೋಗ್ತಾನೋ ಒಟ್ಟಿಗೆ ಹೋದ್ವಿ ಅದಾದ ನಂತರ ಫಿಲ್ಮ್ ಫೇರ್ ಪ್ರಶಸ್ತಿ ಬಂತು ಅವಾಗ್ಲೂ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಬಂದಿತ್ತು ನನಗೆ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಬಂತು ಫಿಲಮ್ ಫೇರ್ ಅವಾಗಲೂ ತಗೊಳಕ ಹೈದರಾಬಾದ್ ಒಟ್ಟಿಗೆ ಹೋದ್ವಿ ಇವೆಲ್ಲ ಏನಾಗುತ್ತೆ ಅಂದ್ರೆ ನಮಗೆ ಇನ್ನೂ ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋ ಒಂದು ಜವಾಬ್ದಾರಿ ಬರುತ್ತೆ ಆ ಜವಾಬ್ದಾರಿ ಜೊತೆಗೆ ನೀವು ವಿಮರ್ಶೆಗಳು ಬಡೀತಾ ಇರ್ತೀರ ನಾವ್ ಎಲ್ ತಪ್ಪು ಮಾಡ್ತೀವೋ ಅದ್ ಎಲ್ಲಿ ಇವರು ವಿಮರ್ಶೆ ನಮಗ್ ಬೈತಾರೋ ನಮಗೆ ಇನ್ನೂ ಹೊಗಳ ಅಂತ ಬೆನ್ ತಟ್ಟಸ್ಕೊಳ್ಳೋ ಅಂತ ಒಂದು ಆ ಹುಮ್ಮಸ್ ಇರುತ್ತೆ ನಮ್ಗೆ ಸೊ ಪ್ರಶಸ್ತಿ ಜೊತೆಗೆ ವಿಮರ್ಶೆ ವಿಮರ್ಶಕರು ಕೂಡಿ ಸೇರಿ ಈ ಪ್ರಶಸ್ತಿನ ಕೊಡ್ತಾ ಕೊಡ್ತಾ ಅದು ಅದಿನ್ನೂ ನಮಗೆ ಸ್ಫೂರ್ತಿ ನೀಡುತ್ತೆ ಯಾಕಂದ್ರೆ ನಿಜವಾಗ್ಲೂ ಜೆನ್ಯೂನ್ ಆಗಿ ಈ ಪ್ರಶಸ್ತಿ ನಮಗೆ ಸಿಗ್ತಾ ಇದೆ ಅಂತ ಅನ್ಸುತ್ತೆ ಒಬ್ಬ ವಿಮರ್ಶಕರು ಟೀಕೆ ಮಾಡೋರು ಜೊತೆಗೆ ಬೆಂತಟ್ಟೋರು ಅವರು ನಮಗೆ ಪ್ರಶಸ್ತಿ ಕೊಟ್ಟಾಗ ಏ ಎಲ್ಲ ಒಂದ್ ಕಡೆ ನಾವು ಒಳ್ಳೆ ಕೆಲಸ ಮಾಡಿದ್ವಪ್ಪ ಇನ್ನು ಒಳ್ಳೆ ಕೆಲಸ ಮಾಡೋದಕ್ಕೆ ದಾರಿ ಆಗ್ತಾ ಇದೆ ಅಂತ ಅನ್ಸುತ್ತೆ ಸೊ ಅದೇ ತರ ವಿಶಾತರ ಅವಾರ್ಡ್ ಬಂದಾಗ್ಲೂ ಅಷ್ಟೇ ಚಂದನವಂದನ ಚಂದನವನ ಅವಾರ್ಡ್ಸು ಒಂದು ನನಗೆ ಕೊಟ್ಟರೆ ಫಸ್ಟ್ ಇಯರ್ ಕೊಟ್ಟಾಗ್ಲೂ ಅಷ್ಟೇ ಇನ್ನು ಹೆಚ್ಚು ಕೆಲಸ ಮಾಡಬೇಕು ಅಂತ ಅನಿಸ್ತು ಅಫ್ಕೋರ್ಸ್ ನಾನು ಇಪ್ಪತ್ತ್ ಮೂರು ವರ್ಷದಲ್ಲಿ ಬರೀ ಹನ್ನೊಂದು ಸಿನಿಮಾ ಮಾಡಿದ್ದೀನಿ ಈಗ ಪ್ರತಿ ವರ್ಷನೂ ಸಿನಿಮಾ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀನಿ ಅದಕ್ಕೆ ನೀವು ಸಹಾಯ ಮಾಡ್ತೀರಾ ಈ ವರ್ಷ ಪ್ರಶಸ್ತಿ ಬರಲ್ಲ ಯಾಕಂದ್ರೆ ಸಿನಿಮಾ ಮಾಡಿಲ್ಲ ನೆಕ್ಸ್ಟ್ ಇಯರ್ ಪ್ರಶಸ್ತಿ ಬರುತ್ತೆ ಅಂತ ಹುಮ್ಮಸ್ ಅಲ್ಲಿ ನಾನು ಗೌರಿ ಸಿನಿಮಾನ ಮಾಡಿ ನಿಮ್ ಮುಂದೆ ಕೊಡ್ತೀನಿ ನೀವು ಬೆನ್ ತಟ್ಟಬಹುದು ಇಲ್ಲ ಟೀಕೆ ಮಾಡ್ಬೋದು ಅದೇನೇ ಆದ್ರೂ ಬೆಳೆಯೋದಕ್ಕೆ ಒಂದು ಆರೋಗ್ಯಕರ ಬೆಳವಣಿಗೆಗೆ ಅದು ದಾರಿ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ನಮಸ್ಕಾರ ಇನ್ನು ಇನ್ನು ಎರಡೇ ಪ್ರಶ್ನೆ ಇದೆ ಸರ್ ಎಸ್ ನಿಮ್ಮ ಸೌಂದರ್ಯದ ಕೊಟ್ಟು ಪ್ರತಿ ಸರಿ ಕೇಳ್ತಾ ಇರ್ತೀನಿ ಇವತ್ತಿಗೂ ರಟ್ಟು ಮಾಡಿಲ್ಲ ದಯವಿಟ್ಟು ಹೇಳ್ಬೋದಾ ಏನು ಅಂತ ಇಲ್ಲ ಏನ್ ಎಷ್ಟೋ ಕಡೆ ಇದ್ದಂಗೆ ಹೇಳೋದು ಒಂದು ಧಕ್ಕೆ ಆಗಿದೆ ಜೊತೆಗೆ ಜೊತೆಗೆ ಬಿ ಆನೆಸ್ಟ್ ಯುವರ್ ಒಳ್ಳೆ ಕೆಲ್ಸಗಳು ಮಾಡಬೇಕು ಬಿ ಬಿಸಿ ಆಮೇಲೆ ಅದಕ್ಕೆ ಅದಕ್ಕೆ ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮಂತ ಸ್ನೇಹಿತರು ಗೆಳೆಯರು ಪತ್ರಕರ್ತರು ಮಾಧ್ಯಮದವರು ಈ ತರ ನಮ್ಮ ಸ್ನೇಹಿತರಿಂದ ಹೆಚ್ಚು ಆರೋಗ್ಯ ಇಂಪ್ರೂವ್ ಆಗುತ್ತೆ ಅನ್ಕೊಂಡಿದೀನಿ ಅಫ್ಕೋರ್ಸ್ ಇವತ್ತು ನಮ್ಮ ಕಾವೇರಿ ಹಾಸ್ಪಿಟಲ್ ಅವರು ಅವರ ಆರೋಗ್ಯಕ್ಕೆ ಏನು ಅಂತ ಅವರು ಈ ಪ್ರಶ್ನೆಗೆ ಹೇಳೋದಕ್ಕೆ ಇನ್ನು ಒಳ್ಳೇದು ನನ್ಕಿಂತ ಮಗನ ಹೀರೋ ಮಾಡಿದ್ರಿ ನೀವು ಹೀರೋ ಆಗೋ ಆಸೆ ಇಲ್ಲ ಹೀರೋ ಆಗ ಅಂತ ಏನು ಆಸೆ ಇಲ್ಲ ಬಟ್ ನಿರ್ದೇಶದಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ ಇನ್ನು ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು ಇನ್ನು ನನ್ಗೆ ಥಿಂಕ್ ಐ ಫೀಲ್ ಇನ್ನು ಹೆಚ್ಚು ನಾನು ಮಾಡಬಲ್ಲೆ ಅಂತ ಇನ್ನು ನನ್ನ ಮೈ ಸೆಲ್ಫ್ ಸೀನ್ ಮೈ ಬೆಸ್ಟ್ ಸೊ ಇನ್ನು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಆ ಹುಮ್ಮಸ್ಸು ಆ ಒಂದು ಹಸು ಇದೆ ಇನ್ನು ಥ್ಯಾಂಕ್ ಯು ಸರ್ ಆಮೇಲೆ ಮೇಡಮ್ ನಿಮ್ಮ ಎರಡು ಮಾತು